Hi friends, welcome to Chaithra vlogs. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪುಷ್ಪ ಮ್ಯಾಮ್ದು ನೋಡಿರ್ಬೋದು ಎಲ್ಲ ಕಡೆ ಎಷ್ಟು ವೈರಲ್ ಆಗಿದೆ ಅಂತ. ನಾನು ಒಂದು ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅದಕ್ಕೆ ನಿಮಗೂ ಹೆಲ್ಪ್ ಆಗುತ್ತೆ, ತೋರಿಸೋಣ ಅಂತ ಅಂದ್ಬಿಟ್ಟು ನನಗೆ ಯಾವ ರೀತಿ ವರ್ಕ್ ಆಗಿದೆ ಅಂತಲೂ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಯಾರಿಗೆಲ್ಲ ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೊಂದೇನು ಹೇಳಬೇಕು ಅಂದರೆ, ಇದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋದು ಎಣ್ಣೆ ಬಳಸೋದ್ರಿಂದ ತುಂಬಾ ರಿಸಲ್ಟ್ ಕೊಡುತ್ತೆ. ಇದು ನಾವು ಹೇರ್ಗೆಲ್ಲ ಅಪ್ಲೈ ಮಾಡ್ತೀವಲ್ಲ, ತುಂಬ ಜನ ನೋಡಿದ್ದೀನಿ ನಾನು. ಹೇರ್ಗೆ ನಾವು ಯಾವುದು ಅಪ್ಲೈ ಮಾಡ್ತೀವಿ ಅದನ್ನೇ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅದು ಯಾವ ಥರ ರಿಸಲ್ಟ್ ಕೊಡ್ತಿದೋ ಗೊತ್ತಿಲ್ಲ ನನಗೆ. ನಾನಂತೂ ಒಂದು ಸ್ವಲ್ಪ ಪ್ಯೂರ್ ಇರೋದೇ ತೊಗೊಂಡಿದ್ದೀನಿ. ಇದು ಬಂದು ಮನೇಲೇ ಎಣ್ಣೆ ತಯಾರಿಸಿರೋದು, ಮತ್ತು ಇದು ನಾನು ಮಾಡ್ಕೊಂಡು ಇಟ್ಕೊಂಡಿರೋದು ನೋಡ್ತಾ ಇರ್ಬೋದು. ಇಷ್ಟಿತ್ತು ಫ್ರೆಂಡ್ಸ್, ತುಂಬಾ ಇತ್ತು. ಈಗ ಇಷ್ಟಿದೆ. ಒಂದು 3 ತಿಂಗಳಾಯಿತು ಅನಿಸುತ್ತೆ. ನಾನು ಡೈಲಿ ಅಪ್ಲೈ ಮಾಡ್ತೀನಿ, ಎಲ್ಲೋ ಒಂದೊಂದು ಸಲ ಅಷ್ಟೇ ಮಿಸ್ ಆಗೋದು. ಅದರಲ್ಲೂ ನಾನು ಡೈಲಿ ಯೂಸ್ ಮಾಡ್ತೀನಿ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಈಗ ಬಿಸಿಲಿಗೆ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಆಯಿಲು. ಡ್ರೈ ಡ್ರೈ ಅನ್ನಿಸ್ದಾಗಲೆಲ್ಲ ಇದನ್ನ ಅಪ್ಲೈ ಮಾಡಿದ್ರೆ ತುಂಬಾ ಸಾಫ್ಟ್ ಆಗುತ್ತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಇಲ್ಲೆಲ್ಲ ಕಪ್ಪಿತ್ತು, ಮೂಗಲ್ಲಿ ಆಗಿರ್ಬೋದು, ಇಲ್ಲಿ ಕೆನ್ನೆಲಾಗಿರ್ಬೋದು, ತುಂಬಾ ಕಪ್ಪಿತ್ತು ಒಂದೊಂದು ಸ್ವಲ್ಪ. ಈಗ ಎಷ್ಟೋ ಕಮ್ಮಿ ಆಗಿದೆ, ನೋಡ್ತಾ ಇರ್ಬೋದು. ಇದು ಡ್ರೈ ಸ್ಕಿನ್ ಅವ್ರಿಗೆ ತುಂಬಾ ವರ್ಕ್ ಆಗುತ್ತೆ ಫ್ರೆಂಡ್ಸ್, ಮತ್ತು ನಾರ್ಮಲ್ ಸ್ಕಿನ್ ಅವ್ರಿಗೂ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಆಯ್ಲಿ ಸ್ಕಿನ್ ಅವ್ರಿಗೆ ನನಗೆ ಗೊತ್ತಿಲ್ಲ ಅಷ್ಟು, ನಮ್ಮನೇಲಿ ಯಾರೂ ಆಯ್ಲಿ ಸ್ಕಿನ್ ಅವ್ರು ಇಲ್ಲ, ನಂಗೆ ಗೊತ್ತಿಲ್ಲ ಅಷ್ಟು. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಇದು ನಾನೇನಿಲ್ಲ, ಜಸ್ಟು ಅವ್ರು ಹೇಳಿದ್ದು 3 ಥರ ಆಯಿಲು, ನಾನು ಜಸ್ಟು ಒಂದೇ ಥರ ಆಯಿಲ್ ಹಾಕಿರೋದು. ಅದಕ್ಕೇ ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದು ನಾನು ಪ್ಯೂರ್ ಕೊಬ್ಬರಿ ಎಣ್ಣೆ ಒಂದು ಸ್ಟೀಲ್ ಪಾತ್ರೆಗೆ ತೊಗೊಂಡು ಮತ್ತು ಕ್ಯಾರೆಟು ಬೀಟ್ರೋಟು ಇದು ತುರ್ಕೊಂಡು ಅದು ಹಾಕ್ಕೊಳ್ಳೋದು. ಅದ್ರ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಗರಿ ಗರಿಯಾಗಿ ಆಗಬೇಕು, ಆವಾಗ ಈ ಕಲರ್ ಬಿಟ್ಕೊಳ್ಳುತ್ತೆ ಎಣ್ಣೆ. ಅದನ್ನು ಒಂದು ಸ್ವಲ್ಪ ತಣ್ಣಗೆ ಆದಮೇಲೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರೆ ಆಯಿತು, ಸೋಸ್ಕೊಂಡು. ಇಷ್ಟೇ ಎಣ್ಣೆ ನಾನು ಮಾಡ್ಕೊಂಡಿರೋದು. ಅವ್ರು ಬೇರೆ ಥರ ಹೇಳಿದ್ದಾರೆ, ನಾನೇನು ಆ ಥರ ಎಲ್ಲ ಯೂಸ್ ಮಾಡಿಲ್ಲ. ಮತ್ತು ಇನ್ನೊಂದೇನು ಅಂತ ಅಂದರೆ, ಇದು ನರಿಗೆ ಇಲ್ಲೆಲ್ಲ ಒಂದು ಏಜ್ ಆದಮೇಲೆ ಇಲ್ಲೆಲ್ಲ ಒಂದು ಏನು ಲೈನ್ಸ್ ಬರುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ, ಮತ್ತು ಬ್ಲ್ಯಾಕ್ ಎಲ್ಲ ಹೋಗುತ್ತೆ. ಮತ್ತು ಅಷ್ಟು ಏಜ್ ಆಗಿರೋ ಅವ್ರ ಥರನೂ ಕಾಣಲ್ಲ ಇದನ್ನ ಯೂಸ್ ಮಾಡೋದ್ರಿಂದ. ಅವರು ಅವಾಗ್ಲಿಂದನೂ ಯೂಸ್ ಮಾಡ್ತಾ ಬರ್ತಾ ಇದ್ದಾರಂತೆ. ಅವ್ರು ನೋಡಿರ್ಬೋದು, ತುಂಬಾ ಚೆನ್ನಾಗಿದೆ ಸ್ಕಿನ್ನು. ನಾನು ಒಂದು ಸಲ ಟ್ರೈ ಮಾಡೋದ ಅಂತ ಅಂದ್ಬಿಟ್ಟು ಮಾಡಿದೆ, ತುಂಬ ಚೆನ್ನಾಗಿ ವರ್ಕ್ ಆಯಿತು. ನಿಮಗೂ ವರ್ಕ್ ಆಗುತ್ತೆ. ಅದರಲ್ಲೂ ಡ್ರೈ ಸ್ಕಿನ್ ಅವ್ರಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದೇನಿಲ್ಲ, ಈ ಥರ ಎಣ್ಣೆ ತೊಗೊಂಡು ಒಂದು 2-3 ಡ್ರಾಪ್ ಆದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ವರ್ಕ್ ಆಗುತ್ತೆ. ನಿಧಾನಕ್ಕೆ ಒಂದು ಸ್ವಲ್ಪ ಮಸಾಜ್ ಮಾಡಬೇಕು. ಮತ್ತು ಕಣ್ಣು ಸುತ್ತೆಲ್ಲ ಕಪ್ಪಾಗಿರೋದೆಲ್ಲ ಹೋಗುತ್ತೆ. ಆದಷ್ಟು ತುಟಿಗೂ ಒಂದು ಸ್ವಲ್ಪ ಹಚ್ಕೊಳ್ಳಿ, ಯಾಕೆಂದರೆ ಅದು ಸ್ವಲ್ಪ ಪಿಂಕ್ ಕಲರ್ ಬರುತ್ತೆ. ಮತ್ತು ಇನ್ನೊಂದು ನನಗೆ ಇನ್ನೊಂದು ಏನು ಹೆಲ್ಪ್ ಆಯಿತು ಅಂದರೆ, ತುಂಬಾ ದಪ್ಪ ಇದ್ದೆ ನಾನು. ಈಗೊಂದು 2-3 ತಿಂಗಳು ಆದಮೇಲೆ ತಿಂಗಳ ತಿಂಗಳ ಒಂದು 1 kg 2 kg ಇಳಿತಾನೇ ಬರ್ತಿದ್ದೀನಿ. ಏಕೆಂದರೆ ನಾನು ಫುಡ್ಡಲ್ಲಿ ತುಂಬಾ ಕಮ್ಮಿ ಮಾಡ್ಕೊಂಡಿದ್ದೀನಿ. ಮತ್ತು ಹಾಲು ಮತ್ತು ಮೊಸರು, ಹಣ್ಣು, ತರಕಾರಿ ಈ ಥರ ತಗೋತಾ ಇದ್ದೀನಿ. ಒಂದು ಸ್ವಲ್ಪ ಅನ್ನ ಕ್ವಾಂಟಿಟಿ ಕಮ್ಮಿ ಮಾಡಿದ್ದೀನಿ. ಅದರಿಂದನೂ ಈಗ ನೋಡಿರ್ಬೋದು, ತುಂಬ ಜನ ದಪ್ಪ ಆದರೆ ಇಲ್ಲೆಲ್ಲ ಬೇಗ ಮುಖದಲ್ಲೇ ಬರೋದು, ಏನು ಸುಕ್ಕು ಮತ್ತು ಮುಖನೇ ಸಣ್ಣ ಆಗೋದು. ನಂದು ಸಣ್ಣ ಆಗಿದೆ. ಆದರೆ ಇಲ್ಲಿ ನರಿಗೆ ನೋಡಿ, ಹಿಂಗಂದರೆ ಆವಾಗ ಜಾಸ್ತಿ ಬರ್ತಾಯಿತ್ತು. ಏನು ಈಗ ಕಮ್ಮಿ ಆಗಿದೆ ನೋಡಿ. ಹಿಂಗಂದ್ರೂ ನನಗೆ ಅಷ್ಟು ಬರಲ್ಲ. ತುಂಬಾ ಚೆನ್ನಾಗಿದೆ ಈ ಎಣ್ಣೆ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಗ್ಯಾರಂಟಿ ವರ್ಕ್ ಆಗೇ ಆಗುತ್ತೆ. ಅದರಲ್ಲೂ ಡ್ರೈ ಸ್ಕಿನ್ ಅವ್ರಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಇದು 1 ಅವರ್ ಬಿಟ್ಟು ನೀವು ಕಡಲೆ ಹಿಟ್ಟಲ್ಲಿ ಈಗ ಮನೇಲೇ ಮಾಡಿಸಿರ್ತಿರಲ್ಲ, ಆದಷ್ಟು ನೀವು ಮನೇಲೇ ಕಡಲೆ ಹಿಟ್ಟು ಮಾಡಿಸ್ಕೊಂಡಿರ್ತೀರಲ್ಲ, ಅದರಲ್ಲಿ ಮುಖ ತೊಳೀರಿ. ಈ ಸೋಪೆಲ್ಲ ಅಷ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಸೋಪಲ್ಲಿ ತುಂಬ ಥರನೇ ಕೆಮಿಕಲ್ ಯೂಸ್ ಮಾಡ್ತಾರೆ. ಈಗಂತೂ ತುಂಬ ಥರ ಸೋಪ್ಗಳು ಬಂದಿದೆ. ಅದು ಅಷ್ಟು ಸೇಫ್ ಅಲ್ಲ ನಮಗೆ. ಎಂಥ ಸೋಪ್ ಯೂಸ್ ಮಾಡಿದ್ರು ಅದರಲ್ಲೂ ಒಂದು ಕೆಮಿಕಲ್ ಇದ್ದೇ ಇರುತ್ತೆ. ನಾನು ಆದಷ್ಟು ಮನೇಲೇ ಬಾತ್ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಅದನ್ನೇ ಯೂಸ್ ಮಾಡೋದು. ನನ್ನ ಮಕ್ಳಿಗೂ ಅಷ್ಟೇ ನಾನು ಅದನ್ನೇ ಯೂಸ್ ಮಾಡೋದು. ಆದಷ್ಟು ನೀವೂ ಅಷ್ಟೇ ಮನೇಲೇ ಸೋಪ್ ಬದಲು ಮತ್ತು ಕಡಲೆ ಹಿಟ್ಟಾಗಿರೋ ನಾರ್ಮಲ್ ಕಡಲೆ ಹಿಟ್ಟಲ್ಲಿ ತೊಳೆದ್ರೂ ಪರವಾಗಿಲ್ಲ ನೀವು. ಆದರೆ ಅದು ನೀವು ಮನೇಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಸ್ವಲ್ಪ ನೈಸಾಗಿ ಮಾಡಿಸುವಾಗ ಆವಾಗ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ತೊಳಿಬೋದು ಮುಖನ. ಅದರಲ್ಲೂ ರಿಸಲ್ಟ್ ಬರುತ್ತೆ. ನಾನು ಮುಂದೆ ವೀಡಿಯೋಗಳಲ್ಲಿ ನಿಮ್ಗೆ ತೋರಿಸ್ತೀನಿ ನಾನು ಯಾವ್ಯಾವ ಥರ ಬಾತ್ ಪೌಡ್ರು ಪ್ರಿಪೇರ್ ಮಾಡ್ಕೋತೀನಿ ಅಂತ. ಒಂದು 5 ನಿಮಿಷ, 10ರಿಂದ 5 ನಿಮಿಷ ಈ ಥರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್.
ಮುಖ ಒಂಥರ ಗ್ಲೋ ಬರುತ್ತೆ, ಶೈನಿಂಗ್ ಬರುತ್ತೆ, ಮತ್ತು ಸಾಫ್ಟ್ ಆಗುತ್ತೆ. ತುಂಬಾ ಹೆಲ್ಪ್ ಆಯಿತು. ಆಮೇಲೆ ಕೈಗೂ ಅಷ್ಟೇ ಅಪ್ಲೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕೈನೂ ಒಂಥರ ವೈಟ್ ಕಲರ್ ಬರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ವೈಟ್ ಕಲರ್ ಆಗಿದೆ. ಇಲ್ಲೆಲ್ಲ ನನಗೆ ಬ್ಲ್ಯಾಕ್ ಕಲರ್ ಇತ್ತು ಬಿಸಿಲಲ್ಲಿ ಓಡಾಡೋದ್ರಿಂದ, ಈಗ ಎಷ್ಟೋ ಕಮ್ಮಿ ಆಗಿದೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you for watching.